Yes, I am doing right now. Sophia, I just transfer the money. Please check with the customs officer. All will be fine now. Sorry ವಕೀಲ್ರೆ, ಒಂದು ಅರ್ಜೆಂಟ್ ಕಾಲ್ ಇತ್ತು.
ಆದರೆ ಯಾರ ಫೋನ್ ಆಗಿತ್ತು?
ನನ್ನ ಹೊಸ ಆನ್ಲೈನ್ ಫ್ರೆಂಡ್ ಡರ್ಬನಿಂದ ಗಿಫ್ಟ್ ತಗೊಂಡು ನನ್ನ ಭೇಟಿ ಆಗೋಕೆ ಇಂಡಿಯಾಗೆ ಬಂದಿದ್ದಾಳೆ. ಆದರೆ
ಅವಳನ್ನ ಏರ್ಪೋರ್ಟ್ನಲ್ಲಿ ಕಸ್ಟಮ್ಸ್ನವರು ಹಿಡಿದಾಕಿದ್ದಾರೆ ಮತ್ತು ಅದಕ್ಕಾಗಿ ನೀವು ಲಕ್ಷಾಂತರ ಡ್ಯೂಟಿ ಪೇ ಮಾಡಿದ್ದೀರಿ.
ಹೌದು, ಆದರೆ ಇದೆಲ್ಲ ಹೇಗೆ ಗೊತ್ತು ನಿಮಗೆ?
ಗೆಳೆಯ, ನೀನೊಬ್ಬ ಸೈಬರ್ ಫ್ರಾಡ್ಗೆ ಬಲಿಯಾಗಿದ್ದೀಯಾ. ಇದರಲ್ಲಿ ಸ್ಕ್ಯಾಮರ್ಗಳು ಡೇಟಿಂಗ್ ಅಥವಾ ಮ್ಯಾಟ್ರಿಮೋನಿಯಲ್ ಅಂತ ಆ್ಯಪ್ಗಳ ಮೂಲಕ ಆನ್ಲೈನ್ ಸ್ನೇಹಿತರನ್ನ ಮಾಡ್ಕೊಳ್ತಾರೆ. ನಂತರ ಇದೇ ರೀತಿಯಲ್ಲಿ ಕಸ್ಟಮ್ಸ್ ಡ್ಯೂಟಿ ಪಾವತಿಸುವ ಹೆಸರಲ್ಲಿ ದರೋಡೆ ಮಾಡ್ತಾರೆ.
ಏನು ಇದು? ಇದೆಲ್ಲ ಹೇಗೆ ಸಾಧ್ಯ?
The subscriber is currently switched off.
ನೆನಪಿಡಿ, ಭಾರತೀಯ ಕಸ್ಟಮ್ಸ್ ಫೋನ್ ಕಾಲ್, SMS ಅಥವಾ ಇಮೇಲ್ ಮೂಲಕ ಡ್ಯೂಟಿ ಪಾವತಿಸಲು ಎಂದಿಗೂ ಕೇಳುವುದಿಲ್ಲ ಮತ್ತು ಭಾರತೀಯ ಕಸ್ಟಮ್ಸ್ನ ಎಲ್ಲಾ ಕಮ್ಯುನಿಕೇಶನ್ಸ್ DIN number ಅನ್ನು ಹೊಂದಿರುತ್ತವೆ. ಇದನ್ನು ನೀವು CBIC ವೆಬ್ಸೈಟ್ನಿಂದ ವೆರಿಫೈ ಮಾಡಬಹುದು. ದಯವಿಟ್ಟು ಅಂತಹ ವಂಚಕರ ಬಗ್ಗೆ ಜಾಗರೂಕರಾಗಿರಿ ಮತ್ತು ಅವುಗಳ ರಿಪೋರ್ಟ್ ಸೈಬರ್ ಕ್ರೈಮ್ ವೆಬ್ಸೈಟ್ ಅಥವಾ ಹೆಲ್ಪ್ಲೈನ್ ನಂಬರ್ 1930ಗೆ ಮಾಡಿ.
ಭಾರತೀಯ ಕಸ್ಟಮ್ಸ್ನಿಂದ ಜನಹಿತಕ್ಕಾಗಿ ಜಾರಿ.